ನಾಳೆ ದಿನ 3ನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ಈ ಪಾದಯಾತ್ರೆ ಒಟ್ಟು 8 ದಿನಗಳ ಈ ಪಾದಯಾತ್ರೆ ಇದಾಗಿದೆ. ನಾಳೆ ಬೆಳಗ್ಗೆ 8:30ಗೆ ಶೃಂಗೇರಿಯಲ್ಲಿರ್ತ ಕೆಂಪಮ್ಮ ದೇವಸ್ಥಾನ ಹತ್ರ, ಕೆಂಗೇರಿಯಲ್ಲಿರ್ತಕ್ಕಂಥ ಕೆಂಪಮ್ಮ ದೇವಸ್ಥಾನ ಹತ್ರ ಏನು ಮಂಜುನಾಥ ಕನ್ವೆನ್ಷನ್ ಹಾಲ್ ಬಿಡದಿ, ಇಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ. ನಾಳೆ ದಿನ ಸುಮಾರು 16 ಕಿಲೋಮೀಟರ್ ಅಷ್ಟು ನಮ್ಮ ಪಾದಯಾತ್ರೆ ಇರ್ತದೆ. ನಾಡಿದ್ದು 4ನೇ ತಾರೀಕು ಭಾನುವಾರ ಎರಡನೇ ದಿನ ಮಂಜುನಾಥ ಕನ್ವೆನ್ಷನಲ್ ಹಾಲ್ ಬಿಡದಿಯಿಂದ ಪ್ರಾರಂಭ ಆಗ್ತದೆ. ನಾಡಿನ ಪಾದಯಾತ್ರೆ 22 ಕಿಲೋಮೀಟರ್ ಅಷ್ಟು ಇರ್ತದೆ ನಾಡಿದ್ದು. ಅದೇ ರೀತಿ ಮೂರನೇ ದಿನ ಅಂದ್ರೆ 5ನೇ ತಾರೀಕು ಸೋಮವಾರ ಕೆಂಗಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ, KVK convention hall. ಮೂರನೇ ದಿನದ ಪಾದಯಾತ್ರೆ ಇಲ್ಲಿಂದ ಶುರುವಾದ್ರೆ ಸುಮಾರು 20 ಕಿಲೋಮೀಟರ್ ಅಷ್ಟು ನಮ್ಮ ಪಾದಯಾತ್ರೆ ನಾವು ಚಲಿಸ್ತೇವೆ. ನಾಲ್ಕನೇ ದಿನ ಅಂದ್ರೆ 6ನೇ ತಾರೀಕು ಮಂಗಳವಾರದ ಪಾದಯಾತ್ರೆ ನಿಡಘಟ್ಟ ಸುಮಿತ್ರಾ ದೇವಿ ಕನ್ವೆನ್ಷನ್ ಹಾಲ್ ನಿಡಘಟ್ಟದಿಂದ ಪ್ರಾರಂಭ ಆಗ್ತದೆ. ನಾಲ್ಕನೇ ದಿನನೂ ಸಹ 20 ಕಿಲೋಮೀಟರ್ ಅಷ್ಟು ನಾವು ಪಾದಯಾತ್ರೆಯಲ್ಲಿ ಸಾಕ್ತೇವೆ. ಐದನೇ ದಿನ ಅಂದ್ರೆ 7ನೇ ತಾರೀಕು ಬುಧವಾರ ಮಂಡ್ಯ ಶಶಿಕಿರಣ್ ಕನ್ವೆನ್ಷನ್ ಹಾಲ್ ಇಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ. ಐದನೇ ದಿನ ಸುಮಾರು 16 ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಇರ್ತದೆ. ಅದೇ ರೀತಿ 6ನೇ ತಾರೀಕು, 8ನೇ ತಾರೀಕು ಗುರುವಾರ 6ನೇ ದಿನ ತೂಬಿನಕೆರೆ ಅಲ್ಲಿ KDB industrial area ಇಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ, 6ನೇ ದಿನದ ಪಾದಯಾತ್ರೆ. 7ನೇ ದಿನ ಅಂದ್ರೆ 9ನೇ ತಾರೀಕು ಶುಕ್ರವಾರ ಶ್ರೀರಂಗಪಟ್ಟಣದ ಮಂಜುನಾಥ ಕಲ್ಯಾಣ ಮಂಟಪ ಇಲ್ಲಿಂದ ನಮ್ಮ ಪಾದಯಾತ್ರೆ ಶುರುವಾಗ್ತದೆ. 8ನೇ ತಾರೀಕು ಅಂದ್ರೆ 10ನೇ ತಾರೀಕು, ಕ್ಷಮಿಸಿ, 10ನೇ ತಾರೀಕು ನಮ್ಮ ಪಾದಯಾತ್ರೆ ಕೊನೆಗೊಳ್ತಕ್ಕಂಥ ದಿನ ಮೈಸೂರಿನಲ್ಲಿ ನಡೀತದೆ. ನಾಳೆಯಿಂದ ಶುರುವಾಗ್ತಕ್ಕಂಥ ಪಾದಯಾತ್ರೆ ಕನಿಷ್ಠ 8,000ರಿಂದ 10,000 ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ರಾಜ್ಯದ ಮೂಲೆ ಮೂಲೆಗಳಿಂದನೂ ಕೂಡ ನಾವು ಕಾರ್ಯಕರ್ತರು ಬರ್ತಾರೆ. ಎಲ್ಲರೂ ಕೂಡ ಬಹಳ ಉತ್ಸಾಹದಲ್ಲಿ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಪಾದಯಾತ್ರೆ ಸಂಬಂಧಪಟ್ಟಂಗೆ ಒಂದು ರೂಟ್ ಮ್ಯಾಪ್ ಕೂಡ ಆಗಿದೆ, ಎಲ್ಲವೂ ಕೂಡ ತಮಗೂ ಕೂಡ ಅದನ್ನ ಶೇರ್ ಮಾಡ್ತಾರೆ.